ಜೀವನವೆಂಬ ಗಣಿತದಲ್ಲಿ ಸಿಂಗಲ್ ಡಿಜಿಟ್ ಬ್ಯಾಚುಲರ್ ಆಗಿದ್ದ ನಾನು ನನ್ನ ಲೈಫಲ್ಲಿ ನೀನು ಬಂದ ನಂತರ ಡಬಲ್ ಡಿಜಿಟ್ ಆದೆ. ಬೊಗಸೆ ತುಂಬ ಪ್ರೀತಿಯನ್ನು ಪ್ಲಸ್ ಮಾಡಿದೆ. ಒಂಟಿತನವನ್ನು ನನ್ನಿಂದ ಮೈನಸ್ ಮಾಡಿದೆ. ನಮ್ಮ ನಡುವಿನ ಬಾಂಧವ್ಯ ನಾಲ್ಕು ವರ್ಷ ಪಯಣದ ನಂತರವೂ ಪ್ರೀತಿ ಪ್ರತಿದಿನ ಮಲ್ಟಿಪ್ಲೈ ಆಗುತ್ತಲೇ ಇದೆ. ನನ್ನ ಕಷ್ಟಗಳನ್ನು ಡಿವೈಡ್ ಮಾಡಿ ಹಂಚಿಕೊಂಡೆ. ನಮ್ಮ ನಡುವಿನ ನಂಬಿಕೆ ಇನ್ಫಿನಿಟಿ, ಅಪನಂಬಿಕೆ ಅನುಮಾನ ಇವತ್ತಿಗೂ ಶೂನ್ಯವೇ ಆಗಿದೆ. ತ್ರೀ ಸಿಕ್ಸ್ಟಿ ಡಿಗ್ರಿ ನಿನ್ನ ಸೌಂದರ್ಯದ ಬಗ್ಗೆ ಏನು ಹೇಳಿದರೂ ಕಡಿಮೆಯೇ. ಆದರೆ ಇನ್ನೆಷ್ಟು ಅಕ್ಕರೆಯ ಧಾರೆ ಎರೆಯಲಿ ಎಂಬುದು ಮಾತ್ರ ಬೀಜಗಣಿತದ ಅವ್ಯಕ್ತ ಪದವಾಗಿ ಉಳಿದಿದೆ. ನೀನೆಂದೂ ನನ್ನ ಮಾತಿಗೆ, ನನ್ನ ನಿರ್ಧಾರಗಳಿಗೆ ವ್ಯುತ್ಕ್ರಮ ಆಗಿರದೆ ನನ್ನ ಕ್ಯಾಲ್ಕುಲೇಷನ್ಗಳಿಗಿಂತ ಹೆಚ್ಚು ಸಂತೋಷ ನೀಡಿರುವೆ. ಅದಕ್ಕಾಗಿ ನಿನಗೆ ಅನಂತ ಅನಂತ ಧನ್ಯವಾದಗಳು. ಹ್ಯಾಪಿ ಬರ್ತ್ಡೇ ಐತು.